ಅದೇ ರೀತಿ ಪ್ರತಾಪ್ ಸಿಂಹರವರು 2 ಬಾರಿ ಸಂಸದರಾಗಿದ್ದಾರೆ. ಅವರು ಕೂಡ ಅವರ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಲು ಹೋದಂಥ ಸಂದರ್ಭದಲ್ಲಿ ಬಹಳ ಬೆರಳೆಣಿಕೆಯಷ್ಟು ವ್ಯಕ್ತಿಗಳು ಅಲ್ಲಿ ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರು ಕೂಡ ಇರ್ತಾರೆ. ಅವರು ಪ್ರತಾಪ್ ಸಿಂಹ ಅವರನ್ನು ಏಕಾಏಕಿ ತಡೆದು ಈ ಕಾರ್ಯಕ್ರಮಕ್ಕೆ ನೀವು ಬರಬಾರ್ದು, ನಿಮ್ಮನ್ನು ಬಹಿಷ್ಕಾರ ಮಾಡ್ತೀವಿ ಅಂತಕ್ಕಂಥ ಪದವನ್ನು ಉಪಯೋಗಿಸಿ, ಬಹುಶಃ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಮಾಧ್ಯಮದಲ್ಲಿ ನಾವು ನೋಡಿದ್ದೀವಿ, ಭಾಳ ಬೇಸರ ತರ್ತಕ್ಕಂಥ ಸಂಗತಿ ಇದು. ಒಬ್ಬ ಚುನಾಯಿತ ಜನಪ್ರತಿನಿಧಿನ ಮೈಯನ್ನು ಮುಟ್ಟಿ ನೂಕಿ ಏಕವಚನದಲ್ಲಿ ನಿಂದಿಸ್ತಾರೆ ಅಂತ ಹೇಳಿದ್ರೆ ಇದು ಬಹುಶಃ ಒಕ್ಕಲಿಗ ಸಮಾಜಕ್ಕೆ ಆದಂಥ ಅವಮಾನ ಅಲ್ಲ, ಇಡೀ ಸಮಾಜಕ್ಕೆ ಆದಂಥ ಅವಮಾನ. ಮತ್ತು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಏನು ಜನತೆ ಇದ್ದೀವಿ ನಾವೆಲ್ಲ ತಲೆ ತಗ್ಸ್ತಕ್ಕಂಥ ವಿಚಾರ. ಯಾಕೆ ಅಂತ ಹೇಳಿದ್ರೆ ಅವರು ಆಯ್ಕೆಯಾಗಿರ್ತಕ್ಕಂಥದ್ದು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಮತದಾರರಿಂದ. ಇವತ್ತೆಲ್ಲ ನಾವು ತಲೆ ತಗ್ಸ್ತಕ್ಕಂಥ ಸಂದರ್ಭ ಇಲ್ಲಿ ನಾವು ಕಾಣ್ತಾ ಇದೀವಿ. ನಾವು ಬಹುಶಃ ಇದು ಮೈಸೂರಿಗೆ ಸೀಮಿತ ಆಗಿಲ್ಲ, ರಾಜ್ಯದಲ್ಲಿ ಎಲ್ಲ ಚಾನೆಲ್ಗಳಲ್ಲೂ ಕೂಡ ವಿಸ್ತರಣೆ ಆಗಿದೆ ಮತ್ತು ರಾಷ್ಟ್ರ ಮಟ್ಟದಲ್ಲೂ ಕೂಡ ಇದು ಚರ್ಚೆ ಆಗ್ತಕ್ಕಂಥದ್ದನ್ನ ಸಾಮಾಜಿಕ ಜಾಲತಾಣದಲ್ಲಿ ನಾವು ನೋಡ್ತೀವಿ ನಾವು. ಹಾಗಾಗಿ ಈ ಇಷ್ಟೆಲ್ಲ ದುರ್ಘಟನೆ ನಡೆದರೂ ಕೂಡ ಇಲಾಖೆ, ಸರ್ಕಾರಿ ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳು ಏನಿದ್ದಾರೆ ಮೌನವಾಗಿರ್ತಕ್ಕಂಥದ್ದು ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ಒಕ್ಕಲಿಗರ ಸಂಘ ಮೊದಲನೇದಾಗಿ ಖಂಡಿಸ್ತದೆ. ಮತ್ತು ಜೊತೆಯಲ್ಲಿ ಸಂಸದರಾದ ಪ್ರತಾಪ್ ಸಿಂಹರವರು ಒಂದು ಜಾತಿಗೆ ಸಂಸದರಲ್ಲ, ಏನಾದರೂ ಅವರು ಒಕ್ಕಲಿಗ ಸಮುದಾಯಕ್ಕೆ ಸಂಸದರಾಗಿದ್ದಾರಾ ಅಂತಕ್ಕಂಥ ಪ್ರಶ್ನೆಯನ್ನು ಅಲ್ಲಿ ತಡೆದಂತಹ, ವಿರೋಧ ಮಾಡಿದಂತಹ, ಬಹಿಷ್ಕಾರ ಮಾಡಿದಂತಹ ನನ್ನ ಸಹೋದರರಲ್ಲಿ ನನ್ನ ಪ್ರಶ್ನೆಯನ್ನು ಮಾಡ್ತಾಯಿದ್ದೀನಿ.